ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Sahana Yashu's Kannada ವ್ಲಾಗ್ಗೆ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಶಿಕಾ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿದೆ ಅಲ್ವಾ, ಅವಳದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ತಾ ಇದ್ರಿ. ನೋಡಿ, ಹೋಮ್ವರ್ಕ್ ಬರಿತಾ ಇದ್ದಾಳೆ. ಸ್ಕೂಲ್ಗೆಲ್ಲ ಚೆನ್ನಾಗಿ ನೀಟಾಗಿ ಹೋಗ್ತಾ ಇದ್ದಾಳೆ. ಫಸ್ಟ್ 1-2 ಡೇಸ್ ಅಳ್ತಾ ಇದ್ಲು, ಆಮೇಲೆ ಸ್ವಲ್ಪ ಅವಳೇ ಸರಿಯಾಗಿದ್ಲು. ಮುಂಚೆಗೆ ಎದ್ದೊಳ್ತಾಳೆ ಇವಾಗ. ಒಂದು 6:30 7 o'clock ಹಂಗೆ ಎದ್ದೋಳಿ, ಅಮ್ಮ ಬಾ ರೆಡಿ ಮಾಡಿಸು ಸ್ಕೂಲ್ಗೆ ಹೋಗಬೇಕು ಅಂತ ಹೇಳ್ತಾ ಇರ್ತಾಳೆ. ಆದರೆ ಅವಳಿಗೆ ಏನು ಇಷ್ಟನೋ ಆ ಒಂದು ಟಿಫನ್ ಮಾಡಿಕೊಟ್ರೆ ಮಾತ್ರ ಹೋಗೋದು, ಇಲ್ಲಾಂದರೆ ಹೋಗೋದೇ ಇಲ್ಲ. ಅವಳಿಗೆ ದೋಸೆ, ಇಡ್ಲಿ, ಪಡ್ಡು ಮತ್ತು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ. ಸ್ವಲ್ಪ ಮ್ಯಾಗಿ ಕೊಡ್ತೀನಿ. ಬ್ರೆಡ್ ಟೋಸ್ಟ್ ಅಂದರೆ ಅವಳಿಗೆ ತುಂಬ ಇಷ್ಟ. ಬ್ರೆಡ್ ಟೋಸ್ಟ್ ಎಲ್ಲ ಮಾಡ್ತಾ ಇರ್ತೀನಿ. ಕ್ಯಾರೆಟ್ ದೋಸೆ, ಬೀಟ್ರೂಟ್ ದೋಸೆ, ಅವಳಿಗೆ ಏನು ಇಷ್ಟನೋ ಅದೆಲ್ಲ ಮಾಡಿಕೊಟ್ರೆ ಆರಾಮ್ಸೆಗೆ ಹೋಗ್ತಾಳೆ. ಮತ್ತು ಟಿಫನ್ ಬಾಕ್ಸ್ ಸಹಿತ ಅವಳಿಗೆ ಏನು ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸಿರ್ತೀನಿ, ಅದೆಲ್ಲ ಖಾಲಿ ಮಾಡ್ಕೊಂಬರ್ತಾಳೆ. ಅದೊಂದು ಖುಷಿ ಆಗುತ್ತೆ. ಊಟ ಎಲ್ಲ ತಿಂತಾಳೆ. ಮನೇಲಿದ್ದಾಗ ಊಟನೇ ತಿಂತಿರಲಿಲ್ಲ, ಬರೀ ಎರಡು ಟೈಮ್ ತಿನ್ನೋಳೆ ಏನೋ ಅದು ಗೊತ್ತಿರಲಿಲ್ಲ, ಸರಿಯಾಗಿ ತಿಂತಾನೇ ಇರಲಿಲ್ಲ. ಇವಾಗ ಹಂಗಲ್ಲ, ಮೂರೊತ್ತು ಚೆನ್ನಾಗಿ ಹೊಟ್ಟೆ ತುಂಬ ಊಟ ತಿಂತಾಳೆ. ಲಂಚ್ ಬಾಕ್ಸಿಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟು ಕಳಿಸ್ತೀವಿ, ಹಣ್ಣೆಲ್ಲ ಕೊಟ್ಟು ಕಳಿಸ್ತೀವಿ, ಅದೆಲ್ಲ ಖಾಲಿ ಮಾಡ್ಕೊಂಬರ್ತಾಳೆ. ಮೇಡಮ್ ಹತ್ರನೂ ಕೇಳಿದ್ವಿ ಫುಲ್ ತಿಂತಾಳೆ ಏನೋ ಅಂತ, ಫುಲ್ ತಿಂತಾಳಂತೆ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ಇತ್ತೀಚೆಗೆ ಒಂಚೂರು ಚೆನ್ನಾಗಿ ತಿಂತಾಳೆ. ಓದೋದು ಬರೆಯೋದು ಎಲ್ಲ ಚೆನ್ನಾಗಿ ಇದು ಮಾಡ್ತಾಳೆ. ಚೆನ್ನಾಗಿ ಹೇಳ್ತಾಳೆ. ಅಲ್ಲೇನು ಹೇಳ್ಕೊಟ್ಟಿರೋ ಅದನ್ನು ಬಂದು ಹೇಳ್ತಾಳೆ. ಒಂದೊಂದು ಸರಿ ಏನೋ ಫೋರ್ಸ್ ಮಾಡಿದ್ರು ಸಹಿತ ಹೇಳೋದಲ್ಲ. ಏನು ಹೇಳ್ಕೊಟ್ರಮ್ಮ ಅಂದರೆ ಏನು ಹೇಳ್ಕೊಟ್ಟಿಲ್ಲ, ಏನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೇಳ್ದೆ ಆಮೇಲೆ, ಹಂಗೆ ಮಾಡಬಾರ್ದಮ್ಮ, ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ ಅದನ್ನು ಬಂದು ಅಮ್ಮಂಗೆ ಹೇಳಬೇಕು ಅಂತ ಹೇಳಿದ್ಮೇಲೆ ಅದೆಲ್ಲ ಹೇಳ್ತಾ ಇರ್ತಾಳೆ. ಹೋಮ್ವರ್ಕೆಲ್ಲ ನಮ್ಮ ಮೊಬೈಲ್ಗೆ ಅವರು ಕಳಿಸ್ತಾ ಇರ್ತಾರೆ, ಏನೇನು ಮಾಡಬೇಕು ಏನೇನು ಇದು ಮಾಡಬೇಕು ಅಂತ. ಒಂದಿನ ಇಷ್ಟು ದಿನಕ್ಕೆ ವಾರದಲ್ಲಿ ಒಂದು 3 ದಿನ ಓರಲ್ ಇರುತ್ತೆ, 3 ದಿನ ಇಲ್ಲ 2 ಡೇಸ್ ಓರಲ್ ಇರ್ಬೋದು. ಇನ್ನು ಮಿಕ್ಕಿದ ಟೈಮೆಲ್ಲ ಹೋಮ್ವರ್ಕ್ ಇರುತ್ತೆ, ಅದನ್ನೆಲ್ಲ ಹೋಮ್ವರ್ಕ್ ಬರೆಸ್ತಾ ಇರ್ತೀನಿ. ಅವಳಂತೂ ಸ್ಟ್ಯಾಂಡಿಂಗ್ ಲೈನು ಅದೆಲ್ಲ ಹೇಳ್ತಾ ಇರ್ತಾಳೆ. ಸ್ಟಾರ್ಟಿಂಗು ಫ್ರೀ ಕೆಜಿಗೆ ಬಂದು ಸ್ಟ್ಯಾಂಡಿಂಗ್ ಲೈನ್ ಆ ಥರದ್ದೆಲ್ಲ ಕೊಡ್ತಾ ಇರ್ತಾರೆ, ಫ್ರೀ ಕೆಜಿ ಅಲ್ವಾ. ಹಾಗಾಗಿ ಯಶಿಕಾ ಎಷ್ಟನೇ ಕ್ಲಾಸು ಏನು ಅಂತ ಕೇಳ್ತಾ ಇದ್ರಿ. ಯಶಿಕಾ ಬಂದು ಫ್ರೀ ಕೆಜಿಗೆ ಹಾಕಿದ್ದೀವಿ ಫ್ರೆಂಡ್ಸ್. ಅವಳಿಗೆ 4 ಇಯರು, ಹಾಗಾಗಿ ಆಗಸ್ಟ್ ಬಂದರೆ 4 ಇಯರ್ ಕಂಪ್ಲೀಟ್ ಆಗುತ್ತೆ. ಅಲ್ಲೆಲ್ಲ ಚೆಕ್ ಮಾಡಿ ಫ್ರೀ ಕೆಜಿನೇ ಹಾಕೋಣ ಅಂತ ಹೇಳಿ ಫ್ರೀ ಕೆಜಿನೇ ಹಾಕಿದ್ರು. ಡೈರೆಕ್ಟು ನಾವು UKG LKGಗೆ ಹಾಕ್ತೀವಿ ಅಂತ ಅಂದರೆ ಅವಳಿಗೆ ಸಂಜೆವರೆಗೂ ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಒಂದೇ ಸರಿ ಸ್ಟ್ರೆಸ್ ಬಂದುಬಿಡುತ್ತೆ, ಹೋಮ್ವರ್ಕ್ ಎಲ್ಲ ಹೆವಿ ಜಾಸ್ತಿ ಆಗುತ್ತೆ. ಹಾಗಾಗಿ ಫ್ರೀ ಕೆಜಿನೇ ಸ್ಟಾರ್ಟಿಂಗ್ ಆಗಿಬಿಟ್ರೆ ಸ್ವಲ್ಪ ಆಟ ಆಡ್ಕೊಂಡು ಎಂಜಾಯ್ ಮಾಡಲಿ, ಸ್ಕೂಲ್ಗೆ ಹೋಗೋದನ್ನು ರೂಢಿ ಮಾಡ್ಕೊಳ್ಳಿ. ಓ ನಾನು ಡೈಲಿ ಸ್ಕೂಲ್ಗೆ ಹೋಗಬೇಕು, ಹೋಮ್ವರ್ಕ್ ಬರೀಬೇಕು, ಅದೆಲ್ಲ ಜವಾಬ್ದಾರಿ ತಾನಾಗಿ ತಾನೇ ಅವಳಿಗೆ ಬಂದುಬಿಟ್ರೆ ನೆಕ್ಸ್ಟ್ ಟೈಮು ಫುಲ್ ಡೇ ಕೂರ್ಸೋದಕ್ಕೆ ನಮಗೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ನಾವು ಫ್ರೀ ಕೆಜಿಗೆ ಹಾಕಿದ್ವಿ. ಚೆನ್ನಾಗಿ ಹೋಗಿ ಬರ್ತಾ ಇರ್ತಾಳೆ. ಸ್ಕೂಲಿಂದ ಬಂದಿದ್ದ ತಕ್ಷಣ ಅವಳು ಏನು ಮಾಡೋದಿಲ್ಲ, ಆಟ ಆಡೋದಿಲ್ಲ, ಊಟ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ. ಬಂದಿದ್ದ ತಕ್ಷಣ ಹೋಮ್ವರ್ಕ್ ಬರೆಸ್ಬೇಕು ಅವಳಿಗೆ, ಅದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ದಾಳೆ. ನಾನೇ ಬೇಡಮ್ಮ ಸ್ವಲ್ಪ ಹೊತ್ತು ಆಟ ಆಡಿ ಮಲ್ಕೊಂಡಿದ್ದಾದಮೇಲೆ ಬರೆಸ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡ್ತೀನಿ. ಇವಾಗ ಸಂಜೆ ಆಗ್ತಾ ಇದೆ ಅಲ್ವಾ, ನೋಡಿ ಪಪ್ಪಿ ಕೊಡ್ತಾ ಇದ್ದಾಳೆ. ಇತ್ತೀಚೆಗಂತೂ ಅಮ್ಮನ ಮೇಲೆ ಲವ್ ಜಾಸ್ತಿ ಆಗಿದೆ. ಅಮ್ಮ ಅಪ್ಪ ಸ್ಕೂಲ್ಗೆ ಹೋಗ್ತಿದ್ದಾಳಲ್ವ, ಓ ಅಮ್ಮಮ್ಮ ಅಮ್ಮ ಅಪ್ಪನ ಹತ್ರ ಬಂದುಬಿಟ್ಟೆ, ಸ್ಕೂಲಿಂದ ಬಂದಿದ್ದ ತಕ್ಷಣ ತುಂಬ ಖುಷಿಯಿಂದ ಹಗ್ ಮಾಡ್ಕೋತಾಳೆ, ಅದೊಂದು ಖುಷಿ ಆಗುತ್ತೆ. ಎಲ್ಲ ಮಕ್ಕಳು ಹಂಗೆ ಅಲ್ವಾ ಫ್ರೆಂಡ್ಸ್, ನಮ್ಮ ಮಗು ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಾಗೇ ಇರ್ತವೆ.
ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ನಮಗೆ ಬೇಜಾರಾಗುತ್ತೆ, ಅಯ್ಯೋ ನನ್ನ ಮಗಳು ಎನಿ ಟೈಮ್ ನಮ್ಮ ಹತ್ರನೇ ಇರೋಳು, ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ ಅನ್ನೋ ಸ್ವಲ್ಪ ಬೇಜಾರಿರುತ್ತೆ. ಇನ್ನೊಂದು ಕಡೆ ಖುಷಿ ಇರುತ್ತೆ, ಓ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಮುಂಚಿನ ದಿನದಲ್ಲೇ ನಾವು ಯೋಚನೆ ಮಾಡ್ತಿರ್ತೀವಿ ಅವಳಿಗೆ ಏನು ಬೇಕು, ಏನು ಇಷ್ಟ, ಫ್ರೂಟ್ಸು ಡ್ರೈ ಫ್ರೂಟ್ಸು ಅವಳಿಗೆ ಏನು ಇಷ್ಟ ಆಗುತ್ತೆ ಅದೆಲ್ಲದೂ ಸಹಿತ ನಾವು ರೆಡಿ ಮಾಡಿ ಇಟ್ಬಿಡ್ತೀವಿ. ಓಕೆ, ಇವಾಗ ಅವಳಿಗೆ ಹೋಮ್ವರ್ಕ್ ಬಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ಹೋಮ್ವರ್ಕ್ ಬಡಿಸೋ ಹೊತ್ತಿಗೆ ನನಗೆ ಸಾಕಾಗೋಗುತ್ತೆ ನೋಡಿ. ಮಲ್ಕೊಳ್ಳೋದು ಕುತ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ದಾಳೆ. ಆದರೆ ಅವಳ ಕೈಯಲ್ಲೇ ಮಾಡಿಸ್ತೀನಿ ಹೋಮ್ವರ್ಕೆಲ್ಲ, ಅವಳ ಕೈಯಲ್ಲೇ ಮಾಡಿಸೋದು, ನಾನಾಗಿ ನಾನೇ ಮಾಡ್ಕೊಡೋದಿಲ್ಲ. ಯಾವಾಗಲಾದ್ರು ಒನ್ ಟೈಮ್ ಅವಳಿಗೆ ಹುಷಾರಿಲ್ಲ ಅಂದಾಗ ಕೈ ಹಿಡ್ಸ್ಕೊಂಡು ಬಡಿಸ್ತೀನಿ, ಇಲ್ಲಾಂದರೆ ಅವಳೇ ಬರೀತಾಳೆ. ತುಂಬ ಚೆನ್ನಾಗಿ ಬರೀತಾಳೆ, ಸ್ವಲ್ಪ ಪರವಾಗಿಲ್ಲ. ಒಂದೇ ಸರಿ ಯಾವುದೇ ಮಕ್ಕಳಾಗಲಿ ತುಂಬ ಸ್ಟ್ರೆಸ್ ಕೊಟ್ಬಿಟ್ರೆ ಅವ್ರಿಗೆ ಸ್ವಲ್ಪ ಬೇಜಾರಾಗೋದು, ಮುಂದೆ ಅಯ್ಯೋ ಓದಬೇಕಾ ಆ ಥರದ್ದೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ನಾನು ಅವಳಿಗೆ ಸ್ವಲ್ಪ ಎಷ್ಟೆಷ್ಟಾಗುತ್ತೋ ನಿಧಾನಕ್ಕೆ ಹೇಳಿ ಮಾಡ್ತಾಯಿದ್ದೀನಿ. ಹೊಡಿಯೋದು ಬಡಿಯೋದು, ಏ ಹಿಂಗೆ ಬರಿ ಹಿಂಗೆ ಬರಿ ಅಂತ ಆ ಥರ ಗಲಾಟೆ ಮಾಡೋದು ಅದು ಯಾವುದು ಮಾಡೋದಿಲ್ಲ. ನಾನು ಒಂಥರ ಸೈಲೆಂಟು ಕಾಮಾಗೆ ಮಾಡ್ತಾಯಿರ್ತೀನಿ. ನನ್ನ ಹಸ್ಬೆಂಡ್ ಹಂಗಲ್ಲ, ಜೋರಾಗಿ ಅದ್ಲಿಸ್ ಅದ್ಲಿಸ್ ಮಾಡ್ತಾಯಿರ್ತಾರೆ. ಆಮೇಲೆ ಅವರೇ ಸುಧಾರಿಸ್ತಾರೆ. ಅವ್ರ ಮೇಲೆ ಪ್ರೀತಿ ಯಶಿಕಾಗೆ. ಆದರೂ ನಾನು ಸ್ವಲ್ಪ ಸೈಲೆಂಟಾಗೆ ಮಾಡೋ ರೀತಿ ಪ್ಲ್ಯಾನ್ ಮಾಡಿ ಇದು ಮಾಡ್ತೀನಿ ನೋಡಿ. ಸೈಲೆಂಟಾಗಿರಿ ಅಂತ ಹೇಳ್ತಾ ಇದ್ದಾಳೆ, ಸ್ಕೂಲಲ್ಲಿ ಸೈಲೆಂಟಾಗಿರಿ ಅಂತ ಹೇಳ್ತಾರಲ್ವ. ಅವಳದು ಹೇರಂತೂ ಎಷ್ಟು ದಟ್ಟವಾಗಿದೆ ಅಂತಂದರೆ ಇಷ್ಟು ದಟ್ಟ ಬರುತ್ತೆ ಅಂತ ಅಂದ್ಕೊಂಡಿಲ್ಲ, ಸಖತ್ತು ದಟ್ಟ ಬಂದಿದೆ. ಹೇರ್ ಬೆಳೆಸೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಜೆಷನ್ ಕೊಡಿ ಫ್ರೆಂಡ್ಸ್. ಹೇರು ಇವಾಗಿಂದ ಬೆಳೆಸಿದ್ರೆ ಮುಂದೆ ಕೂದಲು ಉದುರುತ್ತೆ ಅನ್ನೋ ಭಯ, ಹಾಗಾಗಿ ಇವಾಗಲಿಂದಲೇ ಸ್ವಲ್ಪ ಬಾಬ್ ಕಟ್ಟಿಂಗ್ ಎಲ್ಲ ಮಾಡ್ಸೋಣ. ಒಂದನೇ ಕ್ಲಾಸ್ವರೆಗೂ ಇಲ್ಲ ಎರಡನೇ ಕ್ಲಾಸ್ವರೆಗೂ ಬಾಬ್ ಕಟ್ಟಿಂಗ್ವರೆಗೂ ಮಾಡಿಸಿ ಆಮೇಲೆ ಹೇರ್ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ. ಇನ್ನೊಂದೇನು ಗೊತ್ತಾ, ಡೋರಾ ಒಂದು ವರ್ಷ ಆಯಿತು, ಒಂದು ವರ್ಷದ ಮೇಲೇ ಆಯಿತು, ನಿಮ್ಮ ಮಗು ಎದ್ದೊಳ್ತಾ ಇಲ್ವಾ, ಯಾಕೆ ಎದ್ದೊಳ್ತಾ ಇಲ್ಲ, ಹಂಗೆ ಹಿಂಗೆ ಅಂತ ಕೇಳ್ತಿರಲ್ವಾ. ನೋಡಿ, ಡೋರಾ ಲೇಟಾಗಾದರೂ ಲೇಟೆಸ್ಟಾಗಿ ಎದ್ದೊಳ್ತಾಳೆ. ಅವಳಾಗ ಅವಳೇ ಎದ್ದು ನಿಂತ್ಕೊಂಡು ಒಂದು 2-3 ಹೆಜ್ಜೆ ಬರೋದಕ್ಕೆ ಟ್ರೈ ಮಾಡ್ತಾಳೆ. ಯಾವಾಗಲೇ ಆಗಲಿ ಫ್ರೆಂಡ್ಸ್, ಮಕ್ಕಳು ನಡೆಯೋ ಟೈಮಲ್ಲಿ ನಡೆದೇ ನಡೀತಾರೆ, ಏನೂ ಆಗೋದಿಲ್ಲ. ಅಕಸ್ಮಾತ್ ಮಕ್ಕಳು ಹೆಲ್ದಿಯಾಗಿಲ್ಲ ಅಂತ ಅಂದರೆ ಡಾಕ್ಟರೇ ಹೇಳ್ತಾರೆ ಅದೆಲ್ಲ. ಮಕ್ಕಳು ನಾರ್ಮಲಾಗಿದ್ದಾರೆ ಅಂತ ಅಂದರೆ ನೀವು ಯಾವುದೇ ರೀತಿಯಾಗಿ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದೊಂದು ಮಕ್ಕಳು ಲೇಟಾಗಿ ಎದ್ದೊಳ್ತಾರೆ, ಅದು ಬಿಟ್ಟರೆ ಇನ್ನೇನಿಲ್ಲ. ನಮ್ಮ ಯಶಿಕ ಬಂದು 6 ಮಂತು 7 ಮಂತಿಗೆ ಎದ್ದು ನಿಂತ್ಕೊಂಡು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎದ್ದು ನಿಂತ್ಕೊಂಡೆ ಅಂದರೆ ಕಿಟಕಿ ಇಟ್ಕೊಂಡು ನಿಂತ್ಕೊಳ್ಳೋದು, ಅದರಿಂದಲೇ ಸಪೋರ್ಟ್ ತಗೊಂಡು ಓಡಾಡೋಳು. ಈ ಮಗು 1 ವರ್ಷ ಆದಮೇಲೆ ಎಲ್ಲ ಮಕ್ಕಳು ಒಂದೇ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಸ್ವಲ್ಪ ನೋಡ್ಕೊಂಡು ಇದು ಮಾಡಬೇಕಾಗುತ್ತೆ ನೋಡಿ. 1 ವರ್ಷ ಆದಮೇಲೆ ಈ ರೀತಿಯಾಗಿ ಅವಳು ಎದ್ದು ನಿಂತ್ಕೊಳ್ಳೋದಿಲ್ಲ, ಯಾವುದು ಸಪೋರ್ಟ್ ತಗೊಳ್ಳೋದಿಲ್ಲ. ಅವಳಗಳೇ ಪುಟಾಣಿಯಾಗಿ ಬ್ಯಾಕ್ ಹಿಂದೆ ಮಾಡ್ಕೊಂಡು ಎದ್ದು ನಿಂತ್ಕೋತಾಳೆ. ಅವಳು ಎದ್ದು ನಿಂತ್ಕೊಳ್ಬೇಕಾದ್ರೆ ನಾವಂತೂ ಎಷ್ಟು ನಕ್ಕು ನಕ್ಕು ಮಲಗ್ತೇವೋ ಗೊತ್ತಿಲ್ಲ. ದಿನ ಪೂರ್ತಿ ಹಿಂಗೆ ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್. ನನಗಂತೂ ಸಾಕಾಗೋಗುತ್ತೆ. ಅದಕ್ಕೆ ಟೈಲ್ಸ್ ಮೇಲೆ ಜಾಸ್ತಿ ನಿಲ್ಸೋದಿಲ್ಲ ನೋಡಿ. ಮಂಚದ ಮೇಲೆ ನಿಂತ್ಕೊಂಡಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಕಬಡ್ಡಿ ಕಬಡ್ಡಿ ಅಂತ ಸಾಗರ್ ರೇಗಿಸ್ತಾ ಇದ್ದರೆ ಅವಳು ಕಬಡ್ಡಿ ಕಬಡ್ಡಿ ಅಂತಾಳೆ. ಕೈ ಮುಗಿ ಅಂದರೆ ಕೈ ಮುಗಿತಾಳೆ, ಚಪ್ಪಾಳೆ ಬಡಿ ಅಂದರೆ ಚಪ್ಪಾಳೆ ಬಡಿತಾಳೆ. ಅವಳು ಸ್ಮೈಲ್ ನೋಡಿ, ಅವಳು ಸ್ಮೈಲ್ ನೋಡಿಬಿಟ್ರೆ ಸಾಕು, ಎಂಥ ಕಷ್ಟ ಬೇಕಾದ್ರೂ ಮರಿಬೋದು, ಅಷ್ಟು ಚೆನ್ನಾಗಿ ಸ್ಮೈಲ್ ಮಾಡಿಬಿಡ್ತಾಳೆ ನಮ್ಮ ಡೋರಾ.
ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ಕೂರಿಸಿದ್ದೀನಿ. ಚಳಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚಳಿ ಇದೆ. ನಮ್ಮ ಯಶಿಕಾಗೆ ಡೋರಾಗೆ ಏನು ಗೊತ್ತಾ, ಎಷ್ಟೇ ಫ್ಯಾನ್ ಇದ್ದರೂ ಸಹಿತ ಅವರು ಹೊಚ್ಕೊಳ್ಳೋದೇ ಇಲ್ಲ ಅದೊಂದು. ಮತ್ತು ಇನ್ನೊಂದು ಔಟ್ಸೈಡ್ ಹೋಗೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ದಿನಕ್ಕೆ ಒಂದು ಸರಿನಾದ್ರೂ ಹೊರಗಡೆ ಹೋಗಲೇಬೇಕು. ಮನೇಲಿ ಇದ್ದು ಇದ್ದು ಎಷ್ಟು ದಿನ ಇರೋದಕ್ಕಾಗುತ್ತೆ ಅಲ್ವಾ ಫ್ರೆಂಡ್ಸ್. ನಾನಾಗೋ ಹೊತ್ತಿಗೆ ಮನೇಲಿ 365 ದಿನವೂ ಸಹಿತ ನಾನು ಮನೇಲಿದ್ದೀನಿ. ಹಾಗೆ ಏನು ಮಾಡೋದಕ್ಕಾಗೋದಿಲ್ಲ. ಬನ್ನಿ ಇವಾಗ ಸ್ವಲ್ಪ ಆಟ ಆಡ್ತಾ ಇದ್ದಾರೆ, ಅಕ್ಕ ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ಯಶಿಕಾಗೆ ಹೋಮ್ವರ್ಕ್ ಏನೋ ಬರ್ಸಿದ್ದಾಯಿತು. ಹೋಮ್ವರ್ಕ್ ಏನೋ ಬರ್ಸಿದ್ದಾದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸಿಗೆ ಏನೇನಾದ್ರು ಕೊಡ್ತಾ ಇರ್ತೀನಿ. ಅವಳಿಗೆ ಏನು ಕೇಳ್ತಾಳೆ ಅದನ್ನು ಮಾಡಿಕೊಟ್ಬಿಟ್ರೆ ಸುಮ್ಮನೆ ಆರಾಮ್ಸೆಗೆ ಆಟ ಆಡ್ಬಿಡ್ತಾಳೆ. ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಹಾಲು ಕೊಟ್ಟೆ. ಹಾರ್ಲಿಕ್ಸ್ ಅಂದರೆ ಸ್ವಲ್ಪ ಇಷ್ಟಪಡ್ತಾಳೆ, ಹಾರ್ಲಿಕ್ಸ್ ಸ್ವಲ್ಪ ಹಾಕ್ಸಿ ಕೊಟ್ಟಿದ್ದೀನಿ. ಡೈಲಿ ಹಾಕೋದಿಲ್ಲ, ಒಂದೊಂದು 5 ರುಪೀಸ್ ಪ್ಯಾಕೆಟ್ ಬರುತ್ತೆ ಅಲ್ವ, ಒಂದು 6 ತಿಂಗ್ಳಿಗೆ ಒಂದು ಸರಿ ಯಾವಾಗಲಾದ್ರು ಹುಷಾರಿಲ್ದಾಗ ಅವಳು ಕೇಳಿದಾಗ ಮಾತ್ರ ಹಾಕ್ಕೊಡ್ತೀವಿ. ಇವತ್ತು ಹಂಗೆ ಕೇಳಿದ್ಲು, ಹಾಕ್ಕೊಟ್ಟಿದ್ದೀನಿ. ಡೋರಾಗೆ ಹಾಲು ಕುಡಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತೀರಾ. ಡೋರೆಗೆ ಹಾಲಂದರೆ ಪ್ಯಾಕೆಟ್ ಹಾಲು ಕುಡಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ ಕೆಲವೊಬ್ಬರು. ಡೋರೆಗೆ ಪ್ಯಾಕೆಟ್ ಹಾಲು ಕುಡಿಸ್ತಾ ಇಲ್ಲ, ಇನ್ನೂ ರೂಢಿ ಮಾಡಿಲ್ಲ ಫ್ರೆಂಡ್ಸ್. ನಾನು ಫೀಡಿಂಗ್ ಮಾಡಿಸೋದೇ ಸಾಕಾಗುತ್ತೆ, ಹಾಗಾಗಿ ಇನ್ನೂ ರೂಢಿ ಮಾಡಿಲ್ಲ. ಮುಂದೆ ನೋಡೋಣ, ಸ್ವಲ್ಪ ದಿನ ಆಗಲೇ ಅವಳಿಗೆ ಕಫ ಎಲ್ಲ ಕಟ್ಕೊಂಡ್ಬಿಡುತ್ತೆ. ಅದಂತೂ ಯಶಿಕಾಗೆ ಹಾಲು ಕುಡಿಸ್ಬಿಟ್ಟೆ, ಅದೇ ರೀತಿಯಾಗಿ ಆಗಿತ್ತು. ಸ್ವಲ್ಪ ಟೋನು ಡಾಲ್ ತಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಇದೇ ರೀತಿಯಾಗಿ ನಮ್ಮ ಒಂದು ದಿನನಿತ್ಯ ವ್ಲಾಗ್ ಆಗ್ತಾ ಇರುತ್ತೆ. ಇತ್ತೀಚೆಗೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಇನ್ನು ಮುಂದೆ ಆದಷ್ಟು ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪ್ಯಾಕಿಂಗು ಮತ್ತು ಯಾವ್ಯಾವುದು ಸ್ಯಾರಿ ಬೇಕೋ ಅದೆಲ್ಲ ಆರ್ಡರ್ ಮಾಡ್ಕೊಳ್ಬೇಕು, ಮತ್ತು ಅಮೌಂಟ್ ಬಂದಿದೆಯಾ ಅದೆಲ್ಲ ನೋಡ್ಕೋಬೇಕು, ಮತ್ತು ಕೊರಿಯರ್ ಹೋಗಿದೆಯಾ ಮೇಡಮ್, ಕೊರಿಯರ್ ಬಂದಿಲ್ಲ ಅಂತ ಹೇಳ್ತಾ ಇರ್ತೀರ. ಅದು ಟ್ರ್ಯಾಕ್ ಎಲ್ಲಿದೆ ಏನು ಅಂತ ಅದೆಲ್ಲ ಸರ್ಚ್ ಮಾಡಬೇಕಾಗುತ್ತೆ. ಫುಲ್ಲು ತುಂಬ ಅಂದರೆ ತುಂಬ ರಿಸ್ಕ್ ಆಗ್ತಾಯಿದೆ ಫ್ರೆಂಡ್ಸ್. ಏನೋ ಬ್ಯಾಲೆನ್ಸಾಗಿ ಆಗ್ತಾಯಿದೆ. ಬಿಸ್ನೆಸ್ ಹೇಗೆ ನಡೀತಾ ಇದೆ ಏನು ಅಂತ ಕೇಳ್ತಾ ಇದ್ವಿ ಕೆಲವಷ್ಟು ಜನ. ಬಿಸ್ನೆಸ್ ಪರವಾಗಿಲ್ಲ, ಪರವಾಗಿಲ್ಲ. ನಾನು ಮನೇಲಿ ಸುಮ್ಮನೆ ಖಾಲಿ ಕೈ ಕೂತ್ಕೊಂಡಿರೋ ಬದಲು ಮನೆ ಖರ್ಚಿಗಾರು ಆಗೋವಷ್ಟು ನಾನು ದುಡ್ಕೊಳ್ತಾ ಇದ್ದೀನಿ, ಅಷ್ಟು ಸಾಕು ಅಲ್ವಾ ಫ್ರೆಂಡ್ಸ್. ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾ ಇದೆ. ನಿಮ್ಗೆ ಏನಾದ್ರು ಹಬ್ಬಕ್ಕೆ ಏನಾದ್ರು ಸ್ಯಾರೀಸ್ ಬೇಕು ಅಂತ ಅಂದರೆ ನನ್ನ ಒಂದು ಪೇಜ್ಗೆ ಹೋಗಿ ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಸಾಕು, ಇನ್ಸ್ಟಾಗ್ರಾಮ್ ಇಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಆ ಒಂದು ನಂಬರ್ಗೆ ಕಾಲ್ ಇಲ್ಲ ಮೆಸೇಜ್ ಮಾಡಿ. ಸುಮ್ಮನೆ ಕಾಲ್ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಏನಾದ್ರು ನಿಮಗೆ ಸ್ಯಾರೀಸ್ ಏನಾದ್ರು ಬೇಕು ಅಂತ ಅಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳಬೇಕು ಅಂದರೆ ಕಾಲ್ ಮಾಡಿ ಮಾತಾಡ್ತೀನಿ. ಏಕೆಂದರೆ ಇವಾಗ ಫ್ರಾಡ್ ಎಷ್ಟೊಂದು ಜನ ಮಾಡ್ತಾರೆ, ಅಮೌಂಟ್ ಹಾಕಿಸ್ಕೊಂಡು ಸೀರೆನೇ ಕಳಿಸೋದಿಲ್ಲ. ನಮ್ಮ ಇನ್ಸ್ಟಾಗ್ರಾಮಲ್ಲಿ ಯಾರೂ ಮಾಡೋದಿಲ್ಲ. ಫೇಕ್ ಅಕೌಂಟ್ಗಳು ತುಂಬ ಅಂದರೆ ತುಂಬ ಕ್ರಿಯೇಟ್ ಆಗ್ತಾ ಇದ್ದಾವೆ. ಇನ್ಸ್ಟಾಗ್ರಾಮಿಂದ ವ್ಲಾಗರ್ಸ್ಗಳು ಮಾಡ್ತಾ ಇದ್ದಾರೆ, ಅದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ. ನಿಮಗೆ ಬೇರೆ ಬೇರೆ ಅಕೌಂಟಲ್ಲಿ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಆಗಿ 1000 ರೂಪಾಯಿ ಸೀರೆನ 250 ರೂಪಾಯಿ 300 ರೂಪಾಯಿ ಯಾರಾದ್ರು ಕೊಡ್ತಾರೆ ಫ್ರೆಂಡ್ಸ್. ನೀವು ಹೇಳಿ, ನಮಗೆ ಕೊಡೋದಿಲ್ಲ, ನಮಗೆ ಎಷ್ಟೊಂದು ಜಾಸ್ತಿ ಅಮೌಂಟ್ ಹೇಳ್ತಾರೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ 300 ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಅದೇ ಖುಷಿಗೆ ಒಂದು 2 ಸೀರೆ ಬುಕ್ ಮಾಡೋಣ ಅಂತ ಒಂದು 2-3 ಸೀರೆ ಬುಕ್ ಮಾಡ್ಕೊಂಡು ಸುಮ್ಮನೆ ದುಡ್ಡು ಕಳ್ಕೊಳ್ಳೋ ಬದಲು ಎಷ್ಟೊಂದು ಜನ ಕಳ್ಕೊತಾ ಇದ್ದಾರೆ. ಅದೊಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನೋಡಬೇಕು ಫ್ರೆಂಡ್ಸ್, ವಿಡಿಯೋನ ಸಹಿತ ಮಾಡ್ತಾ ಹೋಗ್ತೀನಿ. ಬನ್ನಿ, ರಂಗ ಊರಿಗೆ ಹೋಗಿದ್ದಾರೆ, ಊರಿಂದ ಬರ್ತಾರೆ ಅಂತ ಮಸಾಲೆ ಚಿತ್ರಾನ್ನ ಮಾಡೋಣ ಅಂತ ಮಸಾಲೆ ಚಿತ್ರಾನ್ನ ಸಹಿತ ಮಾಡಿದ್ದಾಯಿತು. ಇದೆಲ್ಲ ರೆಸಿಪಿ ನಾನು ಮುಂದೆ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಫ್ರೀ ಇದ್ದಾಗ ಖಂಡಿತನೂ ಸಹಿತ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೀ ಇಲ್ಲ ಅಲ್ವಾ, ಫ್ರೀ ಇದ್ರೇನೋ ಮಾಡ್ಬೋದಿತ್ತು, ಅದು ಬೇರೆ ಫ್ರೀ ಇಲ್ಲ, ಮಕ್ಕಳು ನೋಡ್ಕೋಬೇಕು. ಯಶಿಕಾ ಬೇರೆ ಇನ್ನೂ ಒಂದು ಕೆಲಸ ಎಕ್ಸ್ಟ್ರಾ ಆಗಿದೆ. ಯಶಿಕಿನ ಸ್ಕೂಲ್ಗೆ ಕಳಿಸ್ಬೇಕು, ಅವಳಿಗೆ ಏನು ಬೇಕು ಏನು ಬೇಡ, ಅವಳು ಬರ್ಬೇಕಾದ್ರೆ ಸ್ಕೂಲಿಂದ ಬರ್ಬೇಕಾದ್ರೆ ಏನು ಮಾಡಬೇಕು, ಅವಳಿಗೆ ಏನು ಇಷ್ಟ ಅದೆಲ್ಲ ನೋಡ್ಕೋಬೇಕಾಗುತ್ತೆ. ತಾಯಿತನ ಅನ್ನೋದು ಅಷ್ಟೊಂದು ಸುಲಭ ಅಲ್ವೇ ಅಲ್ಲ ಫ್ರೆಂಡ್ಸ್. ಆ ತಾಯಿತನ ಅನ್ನೋದು ಒಂದು ಕಡೆ ಖುಷಿ ಆದರೆ ಇನ್ನೊಂದು ಕಡೆ ತುಂಬ ತುಂಬ ಕಷ್ಟ ಆಗುತ್ತೆ. ಅದೆಲ್ಲ ಸ್ವಲ್ಪ ನಮ್ಮ ಮಕ್ಕಳಿಗೋಸ್ಕರ ನಾವು ಮುಂದೆ ಕೆಲಸ ಮಾಡ್ಕೊತಾ ಹೋದರೆ ಅವ್ರ ಭವಿಷ್ಯನೂ ಒಳ್ಳೆಯದಾಗುತ್ತೆ, ನಮಗೂ ಒಳ್ಳೆಯದಾಗುತ್ತೆ, ನಮ್ಮ ಮಕ್ಕಳನ್ನು ಸಹಿತ ಖುಷಿಯಾಗಿರ್ಬೋದು. ಅದೇ ಸ್ವಲ್ಪ ಮಸಾಲೆ ಚಿತ್ರಾನ್ನ ಎಲ್ಲ ಮಾಡಿದ್ದಾಯಿತು. ಬೋಂಡ ಮಾಡೋಣ ಅಂತ ಬೋಂಡ ಮಾಡ್ತಾಯಿದ್ದೀನಿ. ಚಳಿಗೆ ಅದಕ್ಕೂ ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತು. ಸ್ವಲ್ಪ ಎಣ್ಣೆ ಕಡಿಮೆ ಇದೆ, ಎಣ್ಣೆ ಕಡಿಮೆ ಇದ್ದರೂ ಪರವಾಗಿಲ್ಲ ಅಂತ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಮತ್ತೆ ಅಂಗಡಿಗೆ ಹೋಗಿ ಯಾರು ತರ್ಸೋದು ಅಂತ ತರ್ಬೋದಿತ್ತು, ಆದರೂ ಬೇಡ ಅಂತ ಹೇಳ್ಬಿಟ್ಟು ಹಠ ಮಾಡ್ಕೊಂಡು ಇರೋ ಅಷ್ಟು ಎಣ್ಣೆಲ್ಲೇ ಮಾಡಿದ್ದೀನಿ. ಅದನ್ನೇ ಒಂದು 3 ಟೈಮ್ ಮಾಡೋ ಇದು ಬೋಂಡನ ಒಂದು 5ರಿಂದ 6 ಟೈಮ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು, ಆದರೂ ತಾಳ್ಮೆಯಿಂದ ಮಾಡಿದ್ದೀನಿ ಫ್ರೆಂಡ್ಸ್. ನನಗೆ ತಾಳ್ಮೆ ಜಾಸ್ತಿ, ತಾಳ್ಮೆ ಇದ್ದಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತಾಳ್ಮೆ ಜಾಸ್ತಿ ಇರುತ್ತೆ ನನಗೆ, ನನ್ನಲ್ಲಿ. ಅದೇ ಮುಂದೆ ತಂದಿರೋದು ಅಂತ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಬಿಸ್ನೆಸ್ ಅಕೌಂಟ್ ಆಗಿರ್ಬೋದು, ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಆಗಿರ್ಬೋದು, ಸಹನಾ ಯಶಸ್ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಮತ್ತು ನನ್ನ ಸ್ಯಾರಿ ಬಿಸ್ನೆಸ್ ಅಕೌಂಟ್ ಬಂದುಬಿಟ್ಟು ಗೋ ಕುಶಾನಿ ಕಲೆಕ್ಷನ್ಸ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಬೇಗನೆ ಇಮಿಡಿಯೇಟಾಗಿ ಸಿಗುತ್ತೆ. ಅಲ್ಲಿ ಹೋಗಿ ಚೆಕ್ ಮಾಡಿ ಬೈ ಮಾಡ್ಬೋದು. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love you.